ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು suma. ಸೊ ಇವತ್ತಿನ ರೆಸಪಿ ಗಜರಿ ಮತ್ತು ಸೌತೆಕಾಯಿ ಮಿಕ್ಸ್ ಚಟ್ನಿ. ಸೊ ಹೇಗೆ ಮಾಡೋದಂತ ನೋಡೋಣವಾ? ಫಸ್ಟಿಗೆ ಕೊತ್ತಂಬರಿಯನ್ನು ಹೀಗೆ ಹೆರ್ಚ್ಕೋಬೇಕು. ಅದು ಆದ ನಂತರ ಸ್ವಲ್ಪ ಗಜರಿ ನಿಮಗೆ ಎಷ್ಟು ಎರಡು ಬೇಕಂದರೆ ಎರಡು ಅಥವಾ ಮೂರು ಬೇಕಂದರೆ ಮೂರು. ಸೊ ನಿಮಗೆ ಎಷ್ಟು ಮಂದಿ ಇರ್ತೀರಲ್ವ ಮನೇಲಿ ಅಷ್ಟು ಮ ಅಷ್ಟು ಬೇಕಾದರೆ ಮಾಡ್ಕೋಬೋದು. ಸ್ವಲ್ಪ ನಾನಂತೂ ಸ್ವಲ್ಪ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್, ಒಂದೆರಡು ಅಥವಾ ಮೂರನ್ನು. ಸೊ ಇದನ್ನೆಲ್ಲ ಸ್ವಲ್ಪ ಸರಿಯಾಗಿ ತೊಳ್ಕೊಬೇಕು ನೀರಿನಲ್ಲಿ. ಇದು ಮತ್ತು ಸೌತೆಕಾಯಿಯನ್ನು ಮತ್ತು ಗಜ್ಜರಿ, ಆಮೇಲೆ ಕೊತ್ತಂಬರಿ ಎಲ್ಲ ಸ್ವಲ್ಪ ನೀರಿನಲ್ಲಿ ತೊಳ್ಕೊಂಡ್ರೆ ಒಳ್ಳೆಯದಲ್ವ, ಸ್ವಲ್ಪ ಮಣ್ಣಿರುತ್ತೆ ಅದೆಲ್ಲ ಹೋಗಲಿ ಅಂತ ಅಷ್ಟೇ. ಆಮೇಲೆ ಇದನ್ನು ಸ್ವಲ್ಪ ಹೆರ್ಚ್ಕೋಬೇಕು. ಕೊತ್ತಂಬರಿ ಆದಮೇಲೆ ಸ್ವಲ್ಪ ಗಜರಿನ ಹೆರ್ಚು ಮಣಿ ಇರುತ್ತಲ್ವ, ಅದರಲ್ಲಿ ನಾವು ಹೀಗೆ ನೋಡಿಲ್ಲಿ ಹೆರ್ಚ್ಕೊಳ್ಬೇಕು. ತುಂಬ ಅಂದರೆ ತುಂಬ ರೆಸ್ ಈ recipe ಚೆನ್ನಾಗಾಗುತ್ತೆ, ತುಂಬ ಸ್ವಾದಾಗುತ್ತೆ, ಟೇಸ್ಟಿಯಾಗುತ್ತೆ. ಮತ್ತು ಇದು ರೊಟ್ಟೆಗೆ ಮತ್ತು ಚಪಾತಿಗೆ ತುಂಬ ಕಾಂಬಿನೇಷನ್ ಈ ಚಟ್ನಿ. ಸೊ ನೀವು ಒಮ್ಮೆ ಮಾಡಿ ನೋಡಿ ಫ್ರೆಂಡ್ಸ್, ಮಾಡಿ ನೋಡಿ. ಸೊ ಹೇಗಾಗುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಪ್ಲೀಸ್ ನನ್ನ ವಿಡಿಯೋಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು. ಆಮೇಲೆ ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡಿ ನಿಮಗೆ ಚೆನ್ನಾಗಿ ಅನಿಸಿತ್ತಂದರೆ. ನೋಡಿ ಈಗ ಇದಾಯಿತು, ಗಜ್ಜರಿ ಎಲ್ಲ ತ ಹೆರ್ಚೋದಾಯಿತು. ಈಗ ನೆಕ್ಸ್ಟ್ ಸೌತೆಕಾಯಿಯನ್ನು ಹಾಗೆ ನಾವು ಹೆರ್ಚ್ಕೋಬೇಕಾಗುತ್ತೆ. ಇದಾದ ನಂತರ ಸ್ವಲ್ಪ ಬೆಳ್ಳುಳ್ಳಿ ನೋಡಿ, ಈ ಬೆಳ್ಳುಳ್ಳಿನೆಲ್ಲನೂ ನಾನು ಸಪ್ಪೆ ತೆಗೆದೇ ಆಗಿ ತೆಗೆದಾಗಿದೆ. ಈಗ ಇದನ್ನು ಸ್ವಲ್ಪ ಕೊತ್ತಂಬರಿ ಇತ್ತಲ್ವ, ಅದನ್ನು ತೊಳೆದಿದ್ದಿಲ್ಲ ಫ್ರೆಂಡ್ಸ್, ಅದನ್ನು ಈಗ ನೀವು ತೊಳ್ಕೊಂಡಿದ್ದೀನಿ ನೋಡಿರಿ. ಸೊ ನಮ್ಮ ಮನೇಲಿ ತುಂಬ ನನ್ನ ಮಗು ಗಲಾಟೆ ಮಾಡ್ತಾಯಿತ್ತು ವಿಡಿಯೋ ಮಾಡುವಾಗ. ಇಲ್ಲಿ ಒಂದು ಪ್ಯಾನಿಗೆ ಎಣ್ಣೆ ಮತ್ತು ಸ್ವಲ್ಪ ಅವೆಲ್ಲ ನಾವು ಹೆರ್ಚ್ಕೊಂಡಿರ್ತೀರಲ್ಲ ಗಜ್ಜರಿ ಸೌತೆಕಾಯಿ ಅದೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಒಂದು ಹತ್ತು ಹದಿನೈದು ನಿಮಿಷ. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀರಾ ಅಷ್ಟು ಚೆನ್ನಾಗಿ ಚಟ್ನಿ ನಮಗೆ ಸ್ವಾದವಾಗಿ ಟೇಸ್ಟಕರವಾಗಿ ಬರುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಿದು ಒಂದು ಹತ್ತು ಹದಿನೈದು ನಿಮಿಷ. ಸೊ ಇದು ಬೇಗ ಆಗಿಬಿಡುತ್ತೆ ಫ್ರೆಂಡ್ಸ್. ಒಮ್ಮೊಮ್ಮೆ ನಮ್ಮಲ್ಲೇ ಕಾಯಿಪಲ್ಯ ಇರೋದಿಲ್ವಲ್ವಾ, ಇದನ್ನು ಇದಂತೂ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ. ಸೊ ಇದನ್ನು ಹೆರ್ಚ್ಕೊಂಡ್ಬಿಟ್ಟು ನಾವು ಹೀಗೆ ಫ್ರೈ ಮಾಡಿಕೊಂಡು ಈ ಥರ ಉಪ್ಪು ಹಾಕ್ಕೊಂಡು ಮಿಕ್ಸರ್ಗೆ ಹಾಕ್ಕೊಂಡ್ಬಿಟ್ವು ಅಂದರೆ ಜಲ್ದಿ ಅಂದರೆ ಜಲ್ದಿ ಒಂದು ಐದು ಹತ್ತು ನಿಮಿಷದಲ್ಲಿ ನಮಗೆ ಬೆಳಗಿನ ಒಂದು ಬ್ರೇಕ್ಫಾಸ್ಟಿಗೆ ರೆಡಿ ಆಗಿಬಿಡುತ್ತೆ ಈ recipe.
ಇದಾದ ತಕ್ಷಣ ಸ್ವಲ್ಪ ಮಿಕ್ಸರ್ಗೆ ಹಾಕ್ಕೊಂಡು ಅದೆಲ್ಲ ಹಾಕ್ಕೊಂಡು ಈಗ ಮಿಕ್ಸರ್ ಮಿಕ್ಸ್ ಮಾಡ್ಕೊ ಮಿಕ್ಸರ್ಗೆ ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೊಂಡು ಈಗ ತುಂಬ ಅಂದರೆ ಚೆನ್ನಾಗಾಗುತ್ತೆ ಇದು. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್ ಚಟ್ನಿನ. ಓಕೆ, ಬಾಯ್ ಫ್ರೆಂಡ್ಸ್. ಮತ್ತೆ ಮುಂದಿನ ಒಂದು ವಿಡಿಯೋ ಒಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಓಕೆ, ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಚಟ್ನಿ ನೋಡಿ.
ಚೆನ್ನಾಗಿ ಬಂದಿದೆ ಚಟ್ನಿ.
ಒಂದೆರಡು ಸಲ ನಾವು ರುಬ್ಕೊಂಡ್ಬಿಟ್ರೆ ಚಟ್ನಿ ರೆಡಿ.
ಸ್ವಲ್ಪ ಇದಕ್ಕೆ. ಹಾಕೋದು ಬೇಡ.